ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ದೀದಿ ಮತ್ತೊಮ್ಮೆ ಬೀದಿ ಹೋರಾಟಗಾರ್ತಿಯಾಗಿ ಅವತಾರ ತಾಳಿದ್ದಾರೆ. ನನ್ನನ್ನ ಎಷ್ಟು ಸದೆ ಬಡಿತೀರೋ ಅಷ್ಟೇ ವೇಗವಾಗಿ ಪುಟಿದೇಳ್ತೇನೆ ಅಂತ ಎಚ್ಚರಿಕೆ ನೀಡಿರುವ ದೀದಿ ಪೆನ್ ಡ್ರೈವ್ ಬಾಂಬ್ ಸಿಡಿಸಿದ್ದಾರೆ. ಕಲ್ಲಿದ್ದಲು ಹಗರಣದ ಹಣ ಸುವೆಂದು ಅಧಿಕಾರಿ ಜಗನ್ನಾಥ್ ಸರ್ಕಾರ್ ಮೂಲಕ ಅಮಿತ್ ಶಾ ಅವರಿಗೆ ತಲುಪಿದೆ ಅನ್ನೋ ಪಕ್ಕಾ ಸಾಕ್ಷ್ಯ ಇದೆ ಅಂತ ನೇರ ಆರೋಪ. BJP ಪಾಳೆಯದಲ್ಲಿ ನಡುಕ. ಈ ಕದನ ಇನ್ನಷ್ಟು ರೋಚಕವಾಗಲಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಜಿಎಂ ಪವಿತ್ರ. ನನ್ನನ್ನ ರಾಜಕೀಯವಾಗಿ ಮುಗ್ಸೋಕ್ ಬರುವವರು ಒಂದು ವಿಷಯವನ್ನ ನೆನ್ಪಿಟ್ಕೊಳ್ಬೇಕು. ನನ್ನನ್ನ ಎಷ್ಟು ಸದೆಬಡಿಯೋಕೆ ಯತ್ನಿಸ್ತೀರೋ ಅಷ್ಟೇ ವೇಗವಾಗಿ ನಾನು ಪುಟಿದೇಳ್ತೇನೆ. ಇದು ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ ತೃಣಮೂಲ Congress ಅಧಿನಾಯಕಿ ಮಮತಾ ಬ್ಯಾನರ್ಜಿ ಅವರ ಎಚ್ಚರಿಕೆಯ ಮಾತು. ಭಾರತೀಯ ರಾಜಕಾರಣದಲ್ಲಿ ದೀದಿ ಅಂತಾನೆ ಖ್ಯಾತರಾಗಿರುವಂತಹ ಮಮತಾ ಮತ್ತೊಮ್ಮೆ ತಮ್ಮ ಬೀದಿ ಹೋರಾಟಗಾರ್ತಿಯ ಅವತಾರವನ್ನು ತಾಳಿದ್ದಾರೆ. ಇತ್ತೀಚೆಗೆ ಜಾರಿ ನಿರ್ದೇಶನಾಲಯ ಇಡಿ ಮತ್ತು ರಾಜ್ಯ ಸರ್ಕಾರದ ನಡುವಿನ ಹಗ್ಗ ಜಗ್ಗಾಟ ತಾರಕಕ್ಕೆ ಏರಿರುವಾಗಲೇ ಮಮತಾ ಸಿಡಿಸಿರುವಂತಹ ಪೆನ್ ಡ್ರೈವ್ ಬಾಂಬ್ BJP ಪಾಳಯದಲ್ಲಿ ನಡುಕ ಹುಟ್ಟಿಸಿರೋದಂತೂ ಸತ್ಯ. ಕೇಂದ್ರದ ತನಿಖಾ ಸಂಸ್ಥೆಗಳನ್ನ ಬಳಸಿಕೊಂಡು ತಮ್ಮ ಸರ್ಕಾರದ ವರ್ಚಸ್ಸನ್ನ ಕುಗ್ಗಿಸಲಾಗ್ತಾ ಇದೆ ಅಂತ ದೀರ್ಘಕಾಲದಿಂದ ಆರೋಪಿಸ್ತಾ ಇದ್ದಂಥ ಮಮತಾ ಬ್ಯಾನರ್ಜಿ ಈ ಬಾರಿ ರಕ್ಷಣಾತ್ಮಕ ಆಟಕ್ಕೆ ಬದಲಾಗಿ ಆಕ್ರಮಣಕಾರಿ ಆಟಕ್ಕೆ ಮುಂದಾಗಿದ್ದಾರೆ. ಬಂಗಾಳದಲ್ಲಿ ನಡೆದಿದೆ ಎನ್ನಲಾದ ಕಲ್ಲಿದ್ದಲು ಹಗರಣದ ಕೊಂಡಿಯನ್ನು ಅವರು ನೇರವಾಗಿ BJP ಯ ಹೈಕಮಾಂಡ್ ಕೊರಳಿಗೆ ಸುತ್ತಿದ್ದಾರೆ. ನನ್ನ ಬಳಿ ಒಂದು ಪೆನ್ ಡ್ರೈವ್ ಇದೆ, ಅದರಲ್ಲಿ ಕಲ್ಲಿದ್ದಲು ಹಗರಣದ ಹಣ ಯಾರಿಗೆ ತಲುಪಿದೆ ಅನ್ನೋ ಪಕ್ಕಾ ಸಾಕ್ಷ್ಯ ಇದೆ ಅಂತ ಮಮತಾ ಘೋಷಿಸಿರೋದು ರಾಜಕೀಯ ವಲಯದಲ್ಲಿ ಸಂಚಲನವನ್ನು ಮೂಡಿಸಿದೆ. ಅಷ್ಟೇ ಅಲ್ಲ, ಈ ಹಗರಣದ ಹಣ ಬಂಗಾಳದ BJP ನಾಯಕರಾದ ಜಗನ್ನಾಥ್ ಸರ್ಕಾರ ಮತ್ತು ಸುವೇಂದು ಅಧಿಕಾರಿ ಅವರ ಮೂಲಕ ಸಾಕ್ಷಾತ್ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರಿಗೆ ತಲುಪಿದೆ ಅಂತ ಇವರು ನೇರವಾಗಿ ಆರೋಪ ಮಾಡಿದ್ದಾರೆ. ಭ್ರಷ್ಟಾಚಾರದ ಅಸ್ತ್ರವನ್ನ ಪ್ರಯೋಗಿಸಿ ಟಿಎಂಸಿಯನ್ನ ಮಣಸೋಕೆ ಹವಣಿಸ್ತಾ ಇದ್ದಂತ ಮೋದಿ ಶಾ ಜೋಡಿಗೆ ಮಮತಾ ಅದೇ ಅಸ್ತ್ರದ ಮೂಲಕ ತಿರುಗೇಟು ನೀಡಿರೋದು BJP ಯನ್ನ ತುಸು ಇಕ್ಕಟ್ಟಿಗೆ ಸಿಲುಕಿಸಿದೆ. ಈ ಆರೋಪಗಳು ಸಾಬೀತಾಗತ್ತೋ ಇಲ್ವೋ ಅನ್ನೋದು ತನಿಖೆಯ ವಿಷಯವಾದರೂ ಸಹ ರಾಜಕೀಯವಾಗಿ ಇದು BJP ಯ ನೈತಿಕತೆಯನ್ನ ಪ್ರಶ್ನಿಸುವಂತೆ ಮಾಡಿದೆ. ದೀದಿಯ ಇತಿಹಾಸ ಮತ್ತು ಪುಟಿದೇಳುವ ಛಲ. ಮಮತಾ ಬ್ಯಾನರ್ಜಿ ಅವರನ್ನ ಟೀಕಾಕಾರರು ಜಗಳಗಂಟಿ ಅಂತ ಕರೆದ್ರು ಅವರ ಬೆಂಬಲಿಗರಿಗೆ ಅವರು ಅನ್ಯಾಯದ ವಿರುದ್ಧ ಸಿಡಿದೇಳುವ ಹೋರಾಟಗಾರ್ತಿ. ಎಡಪಕ್ಷಗಳ ಭದ್ರಕೋಟೆಯಾಗಿದ್ದಂತಹ ಬಂಗಾಳದಲ್ಲಿ ಕಮ್ಯುನಿಸ್ಟರ ದಶಕಗಳ ಆಳ್ವಿಕೆಯನ್ನು ಅಂತ್ಯಗೊಳಿಸಿದ್ದು ಇದೇ ಮಮತಾ ಅವರ ಛಲ. ಅಂದು ಸಿಂಗೂರು ಮತ್ತು ನಂದಿಗ್ರಾಮದಲ್ಲಿ ರೈತರ ಪರವಾಗಿ ಅವರು ನಡೆಸಿದ ರಕ್ತ ಸಿಕ್ತ ಹೋರಾಟವೇ ಅವರನ್ನ ಅಧಿಕಾರದ ಗದ್ದುಗೆಗೆ ಏರಿಸಿತ್ತು. ಇತಿಹಾಸದುದ್ದಕ್ಕೂ ಮಮತಾ ಬ್ಯಾನರ್ಜಿ ಅವರನ್ನ ಮೂಲೆ ಗುಂಪು ಮಾಡೋಕೆ ಪ್ರಯತ್ನಿಸಿದಾಗ್ಲೆಲ್ಲ ಅವರು ಹೆಚ್ಚು ಶಕ್ತಿಶಾಲಿಯಾಗಿ ಹೊರಹೊಮ್ಮಿದ್ದಾರೆ. 2021ರ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲೂ ಸಹ BJP ತನ್ನೆಲ್ಲಾ ಬಲವನ್ನ ಪ್ರಯೋಗಿಸಿತು. ಆದ್ರೆ ಕಾಲಿಗೆ ಬ್ಯಾಂಡೇಜ್ ಸುತ್ತಕೊಂಡು ವೀಲ್ ಚೇರ್ನಲ್ಲಿ ಕುಳಿತು ಇಡೀ ರಾಜ್ಯ ಸುತ್ತಿರುವ ಮಮತಾ BJP ಯ ರಥಯಾತ್ರೆಯನ್ನ ತಡೆದು ನಿಲ್ಲಿಸಿದ್ರು. ಈಗಲೂ ಅಷ್ಟೇ, ಇಡೀ ದಾಳಿಗಳು ಮತ್ತು ಕೇಂದ್ರದ ಒತ್ತಡದ ತಂತ್ರಗಳು ಮಮತಾ ಅವರನ್ನ ಕುಗ್ಸೋ ಬದಲು ಅವರನ್ನ ಕೆರಳಿಸಿ ಕೆಂಪು ಕೆಂಡವಾಗಿಸ್ತಾ ಇದೆ. ಕೆರಳಿದ ಮಮತಾ BJP ಪಾಲಿಗೆ ಹೆಚ್ಚು ಅಪಾಯಕಾರಿ ಅನ್ನೋದನ್ನ ಕೇಸರಿ ನಾಯಕರು ತಡವಾಗಿ ಅರಿತುಕೊಳ್ತಿದ್ದಾರಾ ಅನ್ನೋ ಪ್ರಶ್ನೆ ಮೂಡಿದೆ. ಹೈಕೋರ್ಟ್ ಮೆಟ್ಟಿಲೇರಿದ ಸಂಘರ್ಷ. ಈ ರಾಜಕೀಯ ಜಟಾಪಟಿ ಈಗ ನ್ಯಾಯಾಲಯದ ಅಂಗಳದಲ್ಲಿ ತಲುಪಿದೆ. ಇಡಿ ಅಧಿಕಾರಿಗಳ ಮೇಲಿನ ಹಲ್ಲೆ ಪ್ರಕರಣ ಮತ್ತು ಸಂವೇದನಾ ಖಾಲಿ ವಿವಾದಗಳು ಕೋಲ್ಕತ್ತಾ ಹೈಕೋರ್ಟ್ ಮೆಟ್ಟಿಲೇರಿದೆ.
ಕೇಂದ್ರ ತನಿಖಾ ಸಂಸ್ಥೆಗಳು ರಾಜ್ಯ ಪೊಲೀಸರ ಸಹಕಾರ ಇಲ್ಲದೇನೆ ಕಾರ್ಯನಿರ್ವಹಿಸೋಕೆ ಸಾಧ್ಯ ಇಲ್ಲ ಅನ್ನೋ ಪರಿಸ್ಥಿತಿ ಒಂದ್ ಕಡೆ ಆದ್ರೆ, ರಾಜ್ಯ ಪೊಲೀಸರು ತನಿಖೆಗೆ ಅಡ್ಡಿಪಡಿಸ್ತಿದ್ದಾರೆ ಅನ್ನೋದು ಇಡಿಯ ವಾದ. ಆದ್ರೆ ಮಮತಾ ಸರ್ಕಾರ ಈ ಕಾನೂನು ಹೋರಾಟವನ್ನ ಒಕ್ಕೂಟ ವ್ಯವಸ್ಥೆಯ ಮೇಲಿನ ದಾಳಿ ಅಂತ ಬಿಂಬಿಸ್ತಾ ಇದೆ. ನ್ಯಾಯಾಲಯದ ಆದೇಶಗಳು ಏನೇ ಬಂದ್ರೂ ಅದನ್ನ ಜನತಾ ನ್ಯಾಯಾಲಯದಲ್ಲಿ ತಮ್ಮ ಪರವಾಗಿ ತಿರುಗಿಸಿಕೊಳ್ಳುವಂಥ ಕಲೆ ದೀದಿಗೆ ಕರಗತವಾಗಿದೆ. ಹಾಗಾದ್ರೆ BJP ಯ ತಂತ್ರಕ್ಕೆ ತಿರುಗೇಟು. ಪಶ್ಚಿಮ ಬಂಗಾಳದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಚೇತರಿಸಿಕೊಂಡಿರುವಂತಹ BJP ಗೆ ಮಮತಾ ಅವರ ಈ ಹೊಸ ದಾಳಿ ನುಂಗಲಾರದ ತುತ್ತಾಗಿದೆ. ಸುವೆಂದು ಅಧಿಕಾರಿ ಅವರನ್ನ ಮುಂದಿಟ್ಕೊಂಡು ಮಮತಾ ಸರ್ಕಾರವನ್ನ ಅಸ್ಥಿರಗೊಳಿಸುವಂತ ತಂತ್ರ ಹೆಣೆದಿದ್ದಂಥ BJP ಗೆ ಈಗ ಸುವೆಂದು ಅಧಿಕಾರಿ ಅವರನ್ನೇ ಗುರಿಯಾಗಿಸಿ ಮಮತಾ ನಡೆಸಿರುವಂತ ದಾಳಿ ರಕ್ಷಣಾತ್ಮಕ ನಡೆ ಅನುಸರಿಸುವಂತೆ ಮಾಡಿದೆ. ಅದರಲ್ಲೂ ಅಮಿತ್ ಶಾ ಅವರ ಹೆಸರನ್ನ ನೇರವಾಗಿ ಎಳೆತಂದಿರೋದು ಮಮತಾ ಅವರ ಧೈರ್ಯವನ್ನ ತೋರಿಸುತ್ತೆ. ಕಲ್ಲಿದ್ದಲು ಕಳ್ಳರು ಯಾರು ಅನ್ನೋದು ಜನರಿಗೆ ಗೊತ್ತಾಗ್ಲಿ ಅಂತ ಸವಾಲ್ ಹಾಕೋ ಮೂಲಕ ತನಿಖಾ ಸಂಸ್ಥೆಗಳ ವಿಶ್ವಾಸಾರ್ಹತೆಯನ್ನೇ ಅವರು ಪ್ರಶ್ನಿಸಿದ್ದಾರೆ. ತಡವಿ ನೋಡಿಕೊಳ್ಳಬೇಕಾಗಿ ಬಂತ? ಅಂತಿಮವಾಗಿ ಹೇಳೋದಾದ್ರೆ ಬಂಗಾಳದ ರಾಜಕೀಯ ಕಣ ರಣರಂಗವಾಗಿದೆ. ಮಮತಾ ಬ್ಯಾನರ್ಜಿ ಅವರನ್ನ ಕೆಣಕಿ BJP ತಡವಿ ನೋಡ್ಕೊಳ್ಬೇಕಾದಂಥ ಪರಿಸ್ಥಿತಿ ಬಂತ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂತಂದ್ರೆ ಮಮತಾ ಕೇವಲ ರಾಜಕಾರಣಿ ಅಲ್ಲ, ಅವರೊಬ್ರು ಹುಟ್ಟು ಹೋರಾಟಗಾರ್ತಿ. ಭಾವನಾತ್ಮಕವಾಗಿ ಜನರನ್ನ ಸೆಳೆಯೋಕೆ ಬಂಗಾಳಿ ಅಸ್ಮಿತೆಯನ್ನ ಬಡಿದು ಎಬ್ಬಿಸುವ ಚಾಕಚಕ್ಯತೆ ಅವರಿಗಿದೆ. ತಮ್ಮ ಬಳಿ ಇರುವಂತ ಪೆನ್ ಡ್ರೈವ್ ಅಸ್ತ್ರವನ್ನ ಮಮತಾ ಯಾವಾಗ ಮತ್ತು ಹೇಗೆ ಬಳಸ್ತಾರೆ ಅಥವಾ ಇದೊಂದು ರಾಜಕೀಯ ಬೆದರಿಕೆಯ ತಂತ್ರ ಅಷ್ಟೇನಾ ಅನ್ನೋದು ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ. ಆದ್ರೆ ಸದ್ಯಕ್ಕಂತೂ ಬೀದಿಗಿಳಿದಿರುವ ದೀದಿ ದೆಹಲಿ ನಾಯಕರ ನಿದ್ದೆಗೆಡಿಸೋದಂತೂ ಸುಳ್ಳಲ್ಲ. ಬಂಗಾಳದ ನೆಲದಲ್ಲಿ ನಡೀತಾ ಇರುವಂತಹ ಈ ದೀದಿ ವರ್ಸಸ್ ಮೋಶಾ ಕದನ ಮುಂಬರುವ ದಿನಗಳಲ್ಲಿ ಇನ್ನಷ್ಟು ರೋಚಕ ತಿರುವುಗಳನ್ನ ಪಡೆದುಕೊಳ್ಳುವ ಲಕ್ಷಣಗಳು ದಟ್ಟವಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.